ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋದಲ್ಲಿ ನಾನು ನ್ಯಾಚುರಲ್ ಡೈಯನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು ಅಂತ ಹೇಳಿಕೊಡ್ತೇನೆ. ಇದರಿಂದ ನೀವು ನಿಮ್ಮ ಬಿಳಿ ಕೂದಲನ್ನು ಮರೆಮಾಚ್ಬೋದು, ನಿಮ್ಮ ಕೂದಲಿಗೆ ಕೂಡ ತಂಪು, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಹಾಗೆ ಇದು ಪ್ಯೂರ್ ಆಗಿ ಪ್ಲ್ಯಾಂಟ್ಸಿನ ಎಕ್ಸ್ಟ್ರಾಕ್ಟ್ ಆಗಿರ್ತದೆ. ಮೊದಲನೇದಾಗಿ ಮದರಂಗಿ. ಮದರಂಗಿ ನಿಮಗೆ ಗೊತ್ತೇ ಇರ್ತದೆ, ಅದು ಕಲರಿಂಗ್ ಏಜೆಂಟ್. ಎರಡನೇದಾಗಿ ಕರಿಬೇವಿನ ಸೊಪ್ಪು. ಇದನ್ನು ಹೇರ್ ಆಯಿಲ್ಗಳಲ್ಲಿ ಬಳಸಲಾಗ್ತದೆ. ಆದ್ದರಿಂದ ಕರಿಬೇವಿನ ಸೊಪ್ಪು ಹಾಗೆಯೇ ಮೆಹಂದಿ ಮದರಂಗಿಯ ಸೊಪ್ಪನ್ನು ಜೊತೆಗೆ ಸೇರಿಸಿ ಕಡ್ದು ರಸವನ್ನು ತೆಗೆದು ತಲೆಗೆ ಹಚ್ಚೋದ್ರಿಂದ ನಮ್ಮ ಕೂದಲನ್ನು ಕಪ್ಪು ಮಾಡ್ಕೊಳ್ಬೋದು. ಇದಕ್ಕೆ ನೀವು ಬ್ಲ್ಯಾಕ್ ಟೀಯನ್ನು ಕೂಡ ಮಾಡಿ ಸೇರಿಸ್ಕೊಳ್ಬೋದು. ಹಾಗಾಗಿ ಮದರಂಗಿ ಎಲೆಗಳು, ಕರಿಬೇವಿನ ಸೊಪ್ಪನ್ನು ಸೇರಿಸಿ ರುಬ್ಬುವಂಥದ್ದು. ಇದನ್ನು ತಲೆಗೆ ಹಾಕೋದ್ರಿಂದ ಬಿಳಿ ಕೂದಲನ್ನು ನಾವು ಮರೆ ಮಾಚ್ಬೋದು. ಹಾಗೆಯೇ ಬೇಸಿಗೆಯ ಟೈಮಲ್ಲಿ ತಲೆ ಬಿಸಿಯಾಗುವಂಥದ್ದಿರ್ಬೋದು ಅಥವಾ ಹೊಟ್ಟಾಗುವಂಥದ್ದಿರ್ಬೋದು, ಇಂತಹ ಎಲ್ಲ ಸಮಸ್ಯೆಗೂ ಕೂಡ ಇದು ತುಂಬ ಒಳ್ಳೆಯದು. ತಲೆಯನ್ನು ತಂಪಾಗಿ ಇರಿಸ್ತದೆ, ಹಾಗೆ ಕೂದಲಿಗೆ ಕೂಡ ತುಂಬ ಒಳ್ಳೆಯದು. ಅದನ್ನು ರುಬ್ಬುವಾಗ ಸಹ ಅಷ್ಟೇ ತುಂಬ ನೀರು ಹಾಕಬಾರ್ದು, ಕೂದಲಲ್ಲಿ ಅದು ನಿಲ್ಲಬೇಕು. ಈಗ ಡೈ ಇರ್ತದಲ್ಲ, ಯಾವ ರೀತಿ ಮಾಡ್ತಾರೆ ಆ ಥರ ಕನ್ಸಿಸ್ಟೆನ್ಸಿ ಅದರಲ್ಲಿ ಇರಬೇಕು. ಆಮೇಲೆ ಕೂದಲಿಗೆ ಕರೆಕ್ಟಾಗಿ ಹಚ್ಚುವಂಥದ್ದು. ಇಲ್ಲಿ ನೋಡಿ ಅಂತೆ, ಒಂದೊಂದು ಕೂದಲುಂಟು ಅಂದರೆ ತುಂಬ ಬಿಳಿ ಕೂದಲಿಲ್ಲ, ಅದಕ್ಕೆ ಇದರ ಮದ್ರಂಗಿಯ ಎಕ್ಸ್ಟ್ರಾಕ್ಟು ತುಂಬ ಒಳ್ಳೆಯದಾಗ್ತದೆ. ಪ್ರತಿ ಒಂದು ಸೈಡಿಗೂ ಹಚ್ಚಿದರೆ ಆಯಿತು. ಹಚ್ಚುವಾಗ ಕೈಗೆ ಪ್ಲಾಸ್ಟಿಕ್ ಹಾಕ್ಕೊಂಡಿದ್ದೇವೆ, ಕೈಗೆ ಮದ್ರಂಗಿ ಬೇಗ ಹಿಡಿತದೆ, ನಿಮ್ಗೆ ಗೊತ್ತಿರ್ತದೆ. ಅದಕ್ಕೋಸ್ಕರ ನಾವು ಪ್ಲಾಸ್ಟಿಕನ್ನು ಹಾಕಿ ಕರೆಕ್ಟಾಗಿ ಪೂರಾ ಕಡೆಗೆ ಹಾಕ್ಕೊಳ್ಬೇಕಾಗ್ತದೆ. ಆಮೇಲೆ ಒಂದು ಹಾಫ್ ಆ್ಯನ್ ಅವರ್ ಇಟ್ಟು ಆಮೇಲೆ ತಲೆಯ ಸ್ನಾನವನ್ನು ಮಾಡಿದರೆ ನಿಮ್ಮ ಕೂದಲನ್ನು ನೀವೇ ನೋಡಿ, ವೈಟ್ ಕೂದಲು ಯಾವುದೇ ಇರಲಿ ಎಲ್ಲ ಕೂಡ ಕಲರ್ ಚೇಂಜ್ ಆಗಿರ್ತದೆ. ಸೊ ಬಿಳಿ ಕೂದಲು ನಮ್ಮ ತಲೆಯಲ್ಲಿ ಕಾಣಲಿಕ್ಕೆ ಸಿಗುವುದಿಲ್ಲ. ಹಾಗೆ ಇದು ಕೂದಲಿಗೆ ತುಂಬ ಒಳ್ಳೆಯದು, ತಂಪನ್ನು ಕೊಡ್ತದೆ. ಹಾಕುವಾಗಲೇ ತಲೆ ತಂಪಾಗಿರ್ತದೆ. ಇದಕ್ಕೆ ತುಂಬ ಕೆಲಸ ಇಲ್ಲ, ಒಂದು 5 ಮಿನಿಟ್ಸ್ ಅಷ್ಟೇ. ಸೊಪ್ಪುಗಳನ್ನು ರುಬ್ಬುವಂಥದ್ದು, ತಲೆಗೆ ಹಚ್ಚುವಂಥದ್ದು, ಮತ್ತು ಹಾಫ್ ಆ್ಯನ್ ಅವರ್ ಹಾಗೆ ಏನೇ ಕೆಲಸ ಮಾಡ್ತಾ ಇದನ್ನು ಹಾಗೆ ತಲೆಯಲ್ಲಿ ಇಟ್ಟರೆ ಆಯಿತು. ಮೆಹಂದಿಯನ್ನು ತಲೆಗೆ ಹಾಕುವ ಮೊದಲು ಎಣ್ಣೆಯನ್ನು ಹಾಕಬಾರ್ದು, ಕೂದಲು ಡ್ರೈ ಆಗಿದ್ದರೆ ಒಳ್ಳೆಯದು. ಮಾರ್ಕೆಟಲ್ಲಿ ಸಿಗುವಂತಹ ಕೆಲವು ಹೇರ್ ಡೈಗಳು ಕೆಲವರಿಗೆ ಆಗೋದಿಲ್ಲ, ಅಂದರೆ ತುರಿಕೆ ಬರ್ತದೆ, ಮುಖ ದಪ್ಪವಾಗುವಂಥದ್ದು, ಈ ಥರದ್ದೆಲ್ಲ ಸಮಸ್ಯೆ ಬರ್ತದೆ. ಅದಕ್ಕೋಸ್ಕರ ಈ ಮದ್ರಂಗಿ ಎಲೆಗಳು ಹಾಗೆಯೇ ಕರಿಬೇವಿನ ಸೊಪ್ಪನ್ನು ಸೇರಿಸಿ ತಲೆಗೆ ಹಚ್ಚಿದರೆ ಬಿಳಿ ಕೂದಲನ್ನು ನಾವು ಕಾಣ್ದಾಗೆ ಮಾಡ್ಕೊಳ್ಬೋದು. ಇದು ನಮ್ಮ ಮನೆಯಲ್ಲಿರುವಂತಹ ಮೆಹಂದಿಯ ಗಿಡ. ಮಳೆಗಾಲ ಆದದ್ರಿಂದ ಗಿಡ ಪೂರ್ತಿ ಎಲೆಗಳುಂಟು. ಎಣ್ಣೆಗೆ ಅಂತ ಮದ್ರಂಗಿಯ ಎಲೆಗಳನ್ನು ಕೊಯ್ತಾ ಇದ್ವಿ, ಹಾಗಾಗಿ ಅಮ್ಮ ಕೂದಲಿಗೂ ಹಾಕುವಂತ ಹೇಳಿ ಎಕ್ಸ್ಟ್ರಾ ಅದಕ್ಕೂ ಕೊಯ್ತಾ ಇದ್ರು. ಇದರಿಂದ ಇನ್ನೊಂದು ಗಿಡವನ್ನು ತೆಗೆದು ನೆಡುವಂತ ಹೇಳಿ ಪ್ಲ್ಯಾನ್ ಮಾಡಿದ್ದೇವೆ. ಸೊ ಇವತ್ತಿನ ವಿಡಿಯೋದಲ್ಲಿ ನೋಡಿದ್ರಲ್ಲ, ಮದ್ರಂಗಿಯ hair dye, natural hair dye ಅಂತ ಹೇಳ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀವಿ ಅವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.